ಇಂದು ಜನವರಿ 14ನೇ ತಾರೀಕು ಬುಧವಾರದಂದು ವಿಶೇಷವಾದ ಷಟ್ತಿಲ ಏಕಾದಶಿಯು ಬಂದಿದೆ. ಏಕಾದಶಿಯಂದು ಉಪವಾಸವಿದ್ದು ಭಗವಂತನ ಆರಾಧನೆಯನ್ನು ಮಾಡಿದರೆ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಹಾಗೆಯೇ ನಮ್ಮ ಸಕಲ ಇಷ್ಟಾರ್ಥಗಳನ್ನು ಕೂಡ ಆ ಭಗವಂತನು ಈಡೇರಿಸುತ್ತಾನೆ. ಈ ಏಕಾದಶಿಯಂದು ಕಟ್ಟುನಿಟ್ಟಾದ ಉಪವಾಸದ ವ್ರತದ ಆಚರಣೆಯನ್ನು ಮಾಡಬೇಕು. ಏಕಾದಶಿಯ ಉಪವಾಸವನ್ನು ಹೇಗೆ ಮಾಡಬೇಕು, ಹಾಗೆಯೇ ಆ ದಿನ ಹೇಗೆ ಪೂಜೆಯನ್ನು ಮಾಡಬೇಕು, ಜೊತೆಗೆ ಈ ಷಟ್ತಿಲ ಏಕಾದಶಿಯ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ಏಕಾದಶಿಯು ಜನವರಿ 13ನೇ ತಾರೀಕು ಮಂಗಳವಾರದಂದು ಮಧ್ಯಾಹ್ನ 3:17 ಪ್ರಾರಂಭವಾಗಿ ಜನವರಿ 14ನೇ ತಾರೀಕು ಬುಧವಾರ ಸಂಜೆ 5:52 ಮುಕ್ತಾಯವಾಗುತ್ತದೆ. ಜನವರಿ 14ನೇ ತಾರೀಕು ಬುಧವಾರದಂದು ಷಟ್ತಿಲ ಏಕಾದಶಿಯ ಆಚರಣೆಯನ್ನು ಮಾಡಬೇಕು. ಏಕಾದಶಿಯಂದು ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ, ಅಂದರೆ ಶುದ್ಧವಾದ ಬಟ್ಟೆಯನ್ನು ಧರಿಸಿ ಭಗವಂತನ ಆರಾಧನೆಯನ್ನು ಮಾಡಬೇಕು. ಭಗವಂತನ ಫೋಟೋ ಅಥವಾ ವಿಗ್ರಹವನ್ನು ಸ್ವಚ್ಛ ಮಾಡಿಕೊಂಡು, ವಿಗ್ರಹ ಇರುವಂಥವರು ಅಂದರೆ ನಾರಾಯಣ ಅಥವಾ ತಿರುಪತಿ ತಿಮ್ಮಪ್ಪ ಆಗಿರ್ಬೋದು, ವಿಷ್ಣು ದೇವರು, ಈ ದೇವರುಗಳ ಏನಾದರೂ ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿ ನಂತರ ಮತ್ತೊಮ್ಮೆ ನೀರಿನಿಂದ ಸ್ವಚ್ಛ ಮಾಡಿಕೊಂಡು ಶ್ರೀಗಂಧವನ್ನು ಹಚ್ಚಿ ಧೂಪ ದೀಪಗಳನ್ನು ತೋರಿಸಿ ಹೂಗಳಿಂದ ಅಲಂಕಾರವನ್ನು ಮಾಡಿ ಪೂಜೆಯನ್ನು ನೆರವೇರಿಸಬೇಕು. ಫೋಟೋ ಇರುವವರು ಫೋಟೋವನ್ನು ಸ್ವಚ್ಛ ಮಾಡಿಕೊಂಡು ಫೋಟೋಗೆ ನೀವು ಶ್ರೀಗಂಧ, ಅರಿಶಿನ, ಕುಂಕುಮವನ್ನು ಹಚ್ಚಿ ಹೂಗಳನ್ನು ಇಟ್ಟು ಧೂಪ ದೀಪ ನೈವೇದ್ಯವನ್ನು ತೋರಿಸಿ ಭಗವಂತನ ಪೂಜೆಯನ್ನು ಮಾಡಿ. ಹಾಗೆಯೇ ಪೂಜೆ ಮಾಡೋದಕ್ಕಿಂತ ಮುಂಚಿತವಾಗಿಯೇ ಏಕಾದಶಿ ಉಪವಾಸದ ವ್ರತವನ್ನು ಮಾಡ್ತಾ ಇದ್ದೀವಿ ಅನ್ನೋದಾದರೆ ಮೊದಲಿಗೆ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನೀವು, ಅಂದರೆ ಈ ದಿನ ಪೂರ್ತಿಯಾಗಿ ಉಪವಾಸವಿದ್ದು ಏಕಾದಶಿಯ ಉಪವಾಸದ ವ್ರತವನ್ನು ನಾನು ಕಟ್ಟುನಿಟ್ಟಾಗಿ ಆಚರಣೆಯನ್ನು ಮಾಡ್ತಾ ಇದ್ದೀನಿ ಅಂತ ಕೇಳಿಕೊಂಡು ನೀವು ಉಪವಾಸವನ್ನು ಪ್ರಾರಂಭವನ್ನು ಮಾಡಬೇಕು. ಇನ್ನು ಅವತ್ತಿನ ದಿವಸ ಅಂದರೆ ಜನವರಿ 14ನೇ ತಾರೀಕು ಬುಧವಾರದಂದು ಏಕಾದಶಿಯ ದಿನದಂದು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋದಾದರೆ ಆ ದಿನ ರಾಹುಕಾಲ, ಯಮಗಂಡ ಕಾಲ ಮತ್ತು ಗುಳಿಕ ಕಾಲದ ಸಮಯಗಳನ್ನು ನೋಡಿಕೊಂಡು ಆ ಸಮಯಗಳಲ್ಲಿ ಪೂಜೆಯನ್ನು ಮಾಡಬೇಡಿ. ಜನವರಿ 14 ಬುಧವಾರದಂದು ನಮಗೆ ರಾಹುಕಾಲ ಬಂದು ಬೆಳಗ್ಗೆ 12:29ರಿಂದ 1:55 ತನಕ ರಾಹುಕಾಲವಿರುತ್ತದೆ. ಯಮಗಂಡ ಕಾಲವು ಬೆಳಗ್ಗೆ 8:01ರಿಂದ 9:32 ತನಕ ಇರುತ್ತದೆ. ಹಾಗೆಯೇ ಗುಳಿಕ ಕಾಲವು ಬೆಳಗ್ಗೆ 11:03ರಿಂದ 12:29 ತನಕ ಇರುತ್ತದೆ. ಈ ಸಮಯಗಳನ್ನು ನೋಡಿಕೊಂಡು ಈ ಮೂರೂ ಸಮಯಗಳನ್ನು ಕೂಡ ಬಿಟ್ಟು ಇನ್ನುಳಿದ ಸಮಯದಲ್ಲಿ ನೀವು ಷಟ್ತಿಲ ಏಕಾದಶಿಯ ಪೂಜೆಯನ್ನು ಮಾಡ್ಬೋದು. ಇನ್ನು ಬೆಳಗ್ಗೆನೇ ಉಪವಾಸದ ಸಂಕಲ್ಪವನ್ನು ಮಾಡಿರ್ತೀರಾ, ಪೂರ್ತಿಯಾಗಿ ಆ ದಿನ ಉಪವಾಸವಿದ್ದು ಮಾರನೇ ದಿವಸ ದ್ವಾದಶಿ ಎಂದು ನೀವು ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು. ಅಂದರೆ ಜನವರಿ 15ನೇ ತಾರೀಕು ಗುರುವಾರದಂದು ನೀವು ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು. ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ದೇವರಿಗೆ ಒಂದು ನೈವೇದ್ಯವನ್ನು ತೋರಿಸಿ ನೀವು ಉಪವಾಸವನ್ನು ಪೂಜೆಯನ್ನು ಮಾಡಿ ನೀವು ನಂತರ ಉಪವಾಸವನ್ನು ಬಿಡಬೇಕು. ಅದಕ್ಕೂ ಕೂಡ ಒಂದು ಸಮಯ ಇದೆ. ದ್ವಾದಶಿ ದಿನ ಪಾರಣ ಸಮಯ ಅಂತ ಕರಿತೀವಿ. ಆ ಸಮಯದಲ್ಲಿ ನೀವು ಉಪವಾಸವನ್ನು ಬಿಡಬೇಕಾಗುತ್ತೆ. ಜನವರಿ 15 ಗುರುವಾರದಂದು ಬೆಳಗ್ಗೆ 6:46ರಿಂದ 9:03 ತನಕ ಒಂದು ಪಾರಣ ಸಮಯವಿದೆ. ಆ ಸಮಯದಲ್ಲಿ ನೀವು ದೇವರಿಗೆ ನೈವೇದ್ಯವನ್ನು ತೋರಿಸಿ ಪೂಜೆಯನ್ನು ಮಾಡಿ ನೀವು ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು. ಊಟ ಅಂದ್ರೂ ಕೂಡ ಆಗಲೂ ಕೂಡ ತುಂಬಾ ಖಾರವಾದ ಮಾಂಸಾಹಾರದ ಸೇವನೆಯನ್ನು ಮಾಡಬಾರ್ದು. ತುಂಬಾ ಲಘುವಾದ ಆಹಾರದ ಸೇವನೆಯನ್ನು ಮಾಡಿರಬೇಕು. ಅಂದರೆ ಉಪ್ಪಿಟ್ಟಾಗಿರ್ಬೋದು, ಅವಲಕ್ಕಿ, ಈ ರೀತಿಯಾದ ಒಂದು ಲಘುವಾದ ಆಹಾರದ ಸೇವನೆಯನ್ನು ದ್ವಾದಶಿ ದಿನ ಬೆಳಗ್ಗೆ ಉಪವಾಸವನ್ನು ಬಿಟ್ಟಾಗ ಮಾಡಿ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.